ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ. ಇವತ್ತು ನಾನು ಲಿಂಬೆಹಣ್ಣು ಗೊಜ್ಜನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಲಿಂಬೆಹಣ್ಣಿನ ಸಾಸಿವೆ ಅಂತಲೂ ಕರಿತೀವಿ. ಇದು ಸ್ವಲ್ಪ ಖಾರ ಖಾರವಾಗಿರುತ್ತೆ. ನಾವೆಲ್ಲ ಹೊರಗಡೆ ಒಂದು ನಾಲ್ಕು ದಿನ ಹೋಗಿ ಬಂದಾಗ ಅಥವಾ ಒಂಥರ ಈಗ ಜ್ವರ ಬಂದು ಊಟ ಸೇರಲ್ಲ ಅಂತಾದಾಗ ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ಪು ಕಾಯಿ ತೊಗೊಂಡಿದ್ದೀನಿ ನಾನು. ಜೀರಿಗೆ ಮೆಣಸೊಂದು ಮೂವತ್ತು ತೊಗೊಂಡಿದ್ದೀನಿ. ನೀವು ಹಸಿ ಮೆಣಸು ಬೇಕಾದ್ರೂ ಹಾಕ್ಕೋಬೋದು. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಖಾರವಾಗಿರುತ್ತೆ, ಅದಕ್ಕೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಹಾಕಬೇಕಿದು ಟೇಸ್ಟ್ ಆಗುತ್ತೆ. ಈ ಕ ರುಬ್ಕೊಂಡಿದ್ದೀನಿ, ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಉಪ್ಪನ್ನು ಹಾಕಬೇಕು. ಇದು ಒಂಥರ ಸಾರು ಸಾರಷ್ಟೇ, ಒಂದು ಸ್ವಲ್ಪ ಸಾರ್ಕಿನ ದಪ್ಪ ಇರುತ್ತೆ, ಆ ಕನ್ಸಿಸ್ಟೆನ್ಸಿಗೆ ಮಾಡ್ಕೋಬೇಕು. ಲಿಂಬೆ ಹಣ್ಣನ್ನು ಹಿಂಡ್ತಾಯಿದ್ದೀನಿ. ನಾನಿಲ್ಲಿ ಸಣ್ಣದು ಒಂದು ಲಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಅದು ಲಿಂಬೆಹಣ್ಣು ಫ್ಲೇವರು ಬರುತ್ತೆ. ಈಗ ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಮಾಡ್ಕೊಳ್ಳಿ. ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆನ ಹಾಕಿದ್ದೀನಿ. ಉದ್ದಿನಬೇಳೆ ಕೆಂಪಗಾಗ ಆದ ತಕ್ಷಣ ಅದನ್ನು ಲಿಂಬೆಹಣ್ಣಿನ ಸಾಸಿವೆಗೆ ಹಾಕಿದ್ದೀನಿ. ಲಿಂಬೆಹಣ್ಣಿನ ಸಾಸಿವೆ ರೆಡಿಯಾಗಿದೆ, ಮಾಡ್ಕೊಳ್ಳಿ. ಧನ್ಯವಾದಗಳು.